ವೀರಭದ್ರ ಸ್ವಾಮಿಯ ದರ್ಶನ, ಅಲಂಕಾರ ಎಲ್ಲವನ್ನ ಮಾಡಿದ್ದಾರೆ. ನಿಮ್ಮ ಹೆಸರು?
ಶಿವಲೀಲಾ ಅಂತ ಹೇಳಿ.
ಶಿವಲೀಲಾ. ಶಿವನ ಹೆಸರೇ ಇಟ್ಕೊಂಡಿದ್ದೀರಾ?
ಹಾಂ
ನೋಡಿ ಚಾನಲ್ ನೋಡಿ, ನಿಮ್ಮ ಹಾಕಿರ್ ಇವರೇ ಹಾಕಿದ್ದಾರೆ ನೋಡಿ, ಬಳೆಯಲ್ಲಿ ಅಲಂಕಾರ ಮಾಡಿ ಲೇಸಲ್ಲಿ ಹಾಕಿ.
ಹಾಂ
ಎಷ್ಟು ದಿವಸ ಟೈಮ್ ತಗೊಂಡ್ರಿ ಹಾಕೋದಕ್ಕೆ?
ಮೇಡಮ್, ಒನ್ ಅವರ್ ಅಷ್ಟೇ, ಒನ್ ಅವರ್ ಆಗ.
ಹೌದಾ, ತುಂಬಾ ಚೆನ್ನಾಗಿ ಹಾಕಿದ್ದೀರಾ, ಎಷ್ಟು ಚೆನ್ನಾಗಿ ಹಾಕಿದ್ದೀರಾ. ಪಾರ್ವತಿ ಅಮ್ಮನವರಿಗೆ ಬಳೆಯಲ್ಲಿ, ಪುಟ್ಟ ಬಳೆಯಲ್ಲಿ ಅಲಂಕಾರ ಮಾಡಿ ಹಾಕಿದ್ದಾರೆ.
ಹಾಂ
ಶಿವಲೀಲಾ ಅಂತೇಳಿ ಅವ್ರ ಹೆಸರು.
ಹಾಂ ಎಚ್ ಸರ್ಗೂರು, ಎಚ್ ಡಿ ಕೋಟೆ ತಾಲೂಕು.
ಹೌದಾ, ಸರಿ, ತುಂಬಾ ಚೆನ್ನಾಗಿದೆ.
ಹಾಂ, ನಮ್ಮ ಮಾವರು ಇದೇ ಊರು.
ಹಾ ಹೌದಾ, ಹಾ
ಐವತ್ತು ವರ್ಷ ಆಗಿತ್ತು ನೋಡಿ ದೇವ್ರನ್ನ, ತೇರ್ನ.
ಹೌದಾ, ಹಾ ಹಾ ನೀವು ಒಳ್ಳೆ ಸೇವೆನ್ ಮಾಡಿದ್ದೀರಾ.
ಅದಕ್ಕೋಸ್ಕರ ಇವತ್ತೇ ಬರಬೇಕು ಅಂತೇಳಿ ಬಂದ್ವಿ. ಹಾಂ ಹಾಂ
ಬಳೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಿ ದೇವಿಯ ಅರ್ಪಣೆಯಾಗಿರ್ತಕ್ಕಂಥ ಬಳೆ ಶಿವಲೀಲಾ ಅನ್ನೋರು ಮಾಡಿದ್ದಾರೆ ನೋಡಿ. ತಾಯಿಗೆ ಅವರು ಪೂಜೆ ನಡೆಸ್ತಾ ಇದ್ದಾರೆ. ಇವರು ನಿಮ್ಮ ಅಜ್ಜಿ ಆಗ್ಬೇಕಾ?
ಇವರಲ್ಲ ಇವರಲ್ಲ, ನಾನು ಹಾಕಿದ್ದು.
ಹಾ ಹಾ ಹಾ
ಅವರು ಕುಂಕುಮ ಇಡ್ತಾ ಇರೋದು ಬೇರೆ ಯಾರೋ ಅಷ್ಟೇ. ನಾನು ಹಾಕ್ಬಿಟ್ಟು ಬಂದ್ಬಿಟ್ಟೆ.
ಹೌದಾ, ಹಾ ಹಾ ಹೌದು, ಅದು ನಾನು ನೋಡಿದೆ.
ನಮ್ಮ ಅತ್ತೆ ಇದ್ದಾರೆ, ಅತ್ತೆ ಮಾವ ಇದ್ದಾರೆ, ಇವ್ರು ನಮ್ಮ ಮಕ್ಕಳು.
ಅತ್ತೆ ಹೌದಾ, ಹ್ಮ್ ಐವತ್ತು ವರ್ಷ ಆಗಿದೆ.
ಹಾಂ, ಹೋಗೋಣ ಹೋಗೋಣ.
ತುಂಬಾ ಚೆನ್ನಾಗಿ ನಡೆಯುತ್ತೆ ಇಲ್ಲಿ ಎಲ್ಲ ಪೂಜೆಗಳು.
ಹೌದು, ವರ್ಷ ವರ್ಷ ಬರ್ತೀವಿ ಇವ್ರು ನಮ್ಮ ಅತ್ತೆ.
ಹ್ಮ್ ಹೌದಾ,
ಹಾಕ್ದೆ ಅಮ್ಮ, ಹಾಕಿದ್ದೆ ನೋಡಿ.
ನೋಡಿ ಮಂಗಳಾರತಿ ಎಲ್ಲ ಮಾಡ್ತಾ ಇದ್ದಾರೆ ತಾಯಿಗೆ.
ನಾನೇ ಹಾಕಿ ಮಡ್ಲಕ್ಕಿ ಎಲ್ಲ ಹಾಕಿದೆ.
ಚೆನ್ನಾಗಿದೆ. ಬಳೆ ಮತ್ತೆ ಮಡಲಕ್ಕಿ, ಬಳೆಯ ಹಾರ ಎಲ್ಲವನ್ನು ಹಾಕಿದ್ದಾರೆ. ಹರ ಹರ ಮಹಾದೇವ ಅಂತ ಹೇಳಿ.
ಈ ದೇವಸ್ಥಾನಕ್ಕೆ ಒಂದು ದೊಡ್ಡ ಕಥೆನೇ ಇದೆ.
ಹಾ ಹ್ಮ್ ಹಾ
ಈ ಲಿಂಗದ ಹೆಸರು ಜಡೆ ಸೋಮ ಅಂತ. ಇದಕ್ಕೆ ಜಡೆ ಸೋಮ ಅಂತ ಯಾಕೆ ಹೆಸರು ಬಂತು ಅಂದರೆ, ಒಂದ್ ಕಾಲದಲ್ಲಿ ಅರ್ಚಕರು ಇಲ್ಲಿ ಮಹಾರಾಜರು ದೇವ್ ದರ್ಶನಕ್ಕೆ ಬರ್ತಾ ಇದ್ರು.
ಹ್ಮ್ ಹ್ಮ್
ಅರ್ಚಕರು ಒಂದ್ ದಿವಸ ಪೂಜೆ ಮಾಡ್ಬಿಟ್ಟು ಮನೆಗೆ ಹೊರಟೋಗಿರ್ತಾರೆ.
ಹ್ಮ್
ಆ ಟೈಮಲ್ಲಿ ಮಹಾರಾಜರು ಬರ್ತಾರೆ. ಬಂದು ಪೂಜೆ ಮಾಡ್ಕೊಡಿ ಅಂತ ಅರ್ಚಕರನ್ನ ಕರೆಸ್ತಾರೆ.
ಹಾ
ಆಗ ಅರ್ಚಕರವರು ಒಬ್ಬ ವೇಶ್ಯ ಮನೇಲಿ ಇರ್ತಾರೆ.
ಹಾ ಹ್ಮ್ ಹಾ
ಅರ್ಚಕರು ಗಾಬರಿಯಿಂದ ಎದ್ಬಿಟ್ಟು, ಅಯ್ಯೋ ಮಹಾರಾಜರು ಬಂದಿದಾರಲ್ವಾ, ಏನ್ ಮಾಡೋದು ಇವಾಗ, ಹೂವನೂ ಇಲ್ಲ ಅಂದ್ಬಿಟ್ಟು ಅವಳಿಗೆ ಮುಡ್ಸಿದಂತ ಹೂವನ್ನೇ ಕಿತ್ಕೊಂಡು ಬಂದ್ಬಿಟ್ಟು ಪೂಜೆ ಮಾಡಿ ಆ ಹೂವನ್ನ ಪ್ರಸಾದವಾಗಿ ಮಹಾರಾಜರಿಗೆ ಕೊಡ್ತಾರೆ.
ಹ್ಮ್ ಹಾ
ಅದ್ರಲ್ಲಿ ಒಂದು ಕೂದಲು ಸಿಕ್ಕುತ್ತೆ.
ಹಾ
ಮಹಾರಾಜರಿಗೆ ಡೌಟ್ ಬರುತ್ತೆ, ಯಾರು ಏನಿದು ಅವ್ರು ಕೇಳ್ತಾರೆ, ಎಲ್ಲಿ ಬಂತು ಕೂದಲು ಇದ್ರಲ್ಲಿ?
ಹ್ಮ್ ಹ್ಮ್
ಅವನ್ಗೆ ಆ ಟೈಮಲ್ಲಿ ಏನ್ ಹೇಳ್ಬೇಕು ಅಂತ ತೋಚದೆ, ಇಲ್ಲ ನಮ್ಮ ಲಿಂಗಕ್ಕೆ ಜಡೆ ಇದೆ, ಇದನ್ನ ಜಡೆ ಸೋಮ ಮಾಡ್ತಾರೆ ಅಂತ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ರಾಜನಿಗೆ ನಂಬಿಕೆ ಬರುತ್ತೆ, ತಪ್ಪು ಸುಳ್ಳು ಹೇಳ್ತಾ ಇದೀಯ ಅಂತ.
ಹ್ಮ್
ಇಲ್ಲ ಸ್ವಾಮಿ ಇದೆ ಲಿಂಗ.
ಹ್ಮ್
ಹಾಗಾದ್ರೆ ನಾ ಬೆಳಗ್ಗೆ ಟೆಸ್ಟ್ ಮಾಡ್ತೀನಿ.
ಹ್ಮ್
ಆಗ ಅವನಿಗೆ ಭಯ ಆಗ್ಬಿಟ್ಟು ಲಿಂಗದ ಹತ್ರ ಹೋಗಿ ಕೇಳ್ಕೊಳ್ತಾನೆ, ಸ್ವಾಮಿ ನಂಗೆ ತಪ್ಪಾಯ್ತು, ತಪ್ಪು ಹೇಳ್ಬಿಟ್ಟೆ ನಾನು, ಈಗ ನೀವೇ ನನ್ನ ಕಾಪಾಡಬೇಕು, ನನ್ನನ್ನು ನೇಣು ಹಾಕ್ಬಿಡ್ತಾರೆ ರಾಜ, ನಿನ್ ಶರಣು ಬಂದಿದ್ದೀನಿ ಕಾಪಾಡು ಅಂತ ಕೇಳ್ಕೊಳ್ತಾನೆ.
ಹ್ಮ್ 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 ಹ್ಮ್
ಆಗ ಶಿವ ಕರುಣೆ ತೋರಿಸಿ ತಾನೇ ಹಿಂದ್ಗಡೆ ಜಡೆ ಬರೋ ರೀತಿಲಿ ಮಾಡ್ಕೊಳ್ತಾನೆ.
ಹ್ಮ್
ಆಗ ಪರೀಕ್ಷೆ ಮಾಡಕ್ ಬಂದವ್ರಿಗೆ ಅಲ್ಲಿ ಜಡೆ ಕಾಣಿಸುತ್ತೆ.
ಹಾ ಕಾಣ್ತದೆ. ಹಾ
ಆಗ ಅವರು ತುಂಬಾನೇ ಖುಷಿ ಪಟ್ಕೊಂಡು, ಓ ಸರಿ ನೀವು ಹೇಳಿದ್ದು ಅಂದ್ಬಿಟ್ಟು ಹೋಗ್ತಾರೆ ಮಹಾರಾಜ.
ಹಾ ಹ್ಮ್
ಅಂದಿನಿಂದ ಇಂದಿನ ತನಕ ಅದಕ್ಕೆ ಇದಕ್ಕೆ ಜಡೆ ಸೋಮ. ಈಗಲೂ ಅದರ ಗುರುತು ಇದೆ, ಜಡೆ ಇಲ್ಲ, ಹಿಂದ್ಗಡೆ ಅದ್ರ ಗುರುತು ಇದೆ, ಜಡೆ ಇದ್ದ ಗುರುತಿದೆ.
ಅಂದ್ರ ದೇವ್ರ. ಹಾ ಹೌದಾ? ಹಾ.
ಇದು ಈ ದೇವಸ್ಥಾನ ಜಡೆ ಸೋಮನ ಕತೆ.
ಹೆಸರು ತುಂಬಾ ಚೆನ್ನಾಗಿಲ್ಲ ಅಮ್ಮ. ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು?
ನನ್ನ ಮಂಗಳಮ್ಮ ಅಂತ.
ಮಂಗಳಮ್ಮ ಅಂತ. ಹೋಗ್ಲಿ, ನಿಮ್ಗೆ ಮಂಗಳ ಆಗ್ಲಿ ಅಮ್ಮ. ಕತೆ ಹೇಳಿದ್ರಿ ಚೆನ್ನಸೋಮೇಶ್ವರ ಅಂತ ಅಷ್ಟೇ ಗೊತ್ತಿತ್ತು ನಮ್ಗೆ, ಜಡೆ ಸೋಮೇಶ್ವರ ಅಂತ ಹೇಳಿ ಹೆಸರು ಗೊತ್ತಿರ್ಲಿಲ್ಲ.
ಅದಕ್ಕೆ ಸ್ಥಳ ಪುರಾಣ ಅಂತ ಹೇಳಿದ್ದು.
ಹಾ ಹಾ, ಸ್ಥಳ ಪುರಾಣ ಇದು. ಹ್ಮ್, ಹೌದು, ಜಡೆ ಸೋಮ ಅಂತ ದೇವಸ್ಥಾನದ ಹಿಂದ್ಗಡೆ ನಾವು ಹೋಗಿದ್ರೆ ಅದ್ರ ಗುರುತು ಇದೆ, ನಾವು ಮುಟ್ಟಿ ನೋಡಿದಾಗ ಅಂತ ಹೇಳ್ತೀರ.
ಅದೇ.
ಧನ್ಯವಾದ ಅಮ್ಮ ನಿಮ್ಗೆ, ದೇವ್ರು ಒಳ್ಳೇದ್ ಮಾಡ್ಲಿ. ನಮಸ್ತೆ.
ওই বাপন, বাইরে টেবিল খুঁজ, টেবিল খুঁজ, টেবিল খুঁজে পাটা মাথায় লাগা, টেবিল খুঁজ। বল না বাবু, না বল না। দাঁড়া দাঁড়া, এখন আসিস নে।
ಇದು ಶಿವನ ಎದುರುಗಡೆ ಇರತಕ್ಕಂಥ ಬಸವಣ್ಣ. ಯಾವುದೇ ಶಿವನ ದೇವಸ್ಥಾನದಲ್ಲಿ ಬಸವಣ್ಣ ಇಲ್ಲೇ ಇರ್ತಾರಲ್ವಾ, ಹಾಗೆ ಇಲ್ಲಿ ಶಿವನ ಎದುರುಗಡೆ ಬಸವಣ್ಣ ನೋಡಿ, ನೇರವಾಗಿ ಬಸವಣ್ಣ ಅಲ್ಲಿ ಶಿವನ ಎದುರುಗಡೆ ಇದ್ದಾನೆ. ನೀವು ನೋಡ್ತೀರಾ ಬಸವಣ್ಣನ.